ಏನು ನನಗೂ ಅದಕ್ಕೂ ಸಂಬಂಧ ಏನಿದೆ ದೇವೇಗುಡ್ರುನ ಅದೇನೋ ಮುಖ ಹಾಕ್ಬಿಟ್ಟು ಇದೇನೋ ಒಂದು ನೆನ್ನೆ ಅಣಕು ಪ್ರದರ್ಶನ ಮಾಡೋರು ದೇವೇಗೌಡ್ರ ಸಂಬಂಧ ಏನಿದಕ್ಕೆ ನಾವು ದಿನ ಪ್ರತಿನಿತ್ಯ ಯಾರು ಎಲ್ಲಿ ಹೋಗ್ತಾರೆ ಅನ್ನೋದನ್ನ ನಾವು ಕಾಯ್ಕಂಡು ಕೊಡಲಿಕ್ಕಾಗುತ್ತಾ ವಯಸ್ಸಿನಲ್ಲಿ ಬೆಳೆದಿರ್ತಕ್ಕಂಥ ಮಕ್ಕಳು ಹಲವಾರು ರೀತಿಯ ಸಮಸ್ಯೆಗಳು ಅವ್ರವ್ರದ್ದೇ ಆದಂಥ ರೀತಿಯಲ್ಲಿ ಇರ್ತದೆ ಇದಕ್ಕೆ ಇಂಥ ತಪ್ಪುಗಳು ಮಾಡತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ನಾವೇ ನೋಡ್ತೇವೆ ತಪ್ಪುಗಳಾಗಿದ್ದಾದಾಗ ಶಿಕ್ಷೆ ಆಗಲೇಬೇಕು ಹಾಸನದಲ್ಲಿ ಭಾರಿ ಪ್ರತಿಭಟನೆ ಭಾರಿ ಪ್ರತಿಭಟನೆ ಯಾರು ಮಾಡ್ತಾ ಇದ್ದಾರೆ ಮಹಿಳೆಯರು ಮಾಡ್ತಾ ಇರೋದು ನಾವೇ ರೆಡಿ ಇದ್ದೀವಲ್ಲ ಈ ವಿಷಯದಲ್ಲಿ ನಾವು ಸಮಗ್ರ ತನಿಖೆ ಆಗಬೇಕು ಅಂತ ಹೇಳ್ತಿದ್ದೀವಲ್ಲ ಯಾರ ಮೇಲೆ ತನಿಖೆ ಪ್ರತಿಭಟನೆ ಮಾಡ್ತಾವ್ರ ಅವರು ಯಾರ ವಿರುದ್ಧ ಪ್ರತಿಭಟನೆ ಪೆನ್ ಡ್ರೈವ್ ಹೆಚ್ಚಲ್ಲ ಅವ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾವ್ರ ಇದೆಲ್ಲ ಚರ್ಚೆ ಏನಂತ ಹಾಂ ಒಂದೇ ನಿಮಿಷ ಒಂದೇ ನಿಮಿಷ ಮೋದಿಯವರು ಪ್ರಜ್ವಲ್ ರೇವಣ್ಣವ್ರ ಪ್ರಚಾರಕ್ಕೆ ಬಂದಿದ್ದೀರಾ ಅವರೇನು ಪ್ರಜ್ವಲ್ ರೇವಣ್ಣ ಪ್ರಚಾರಕ್ಕೂ ಬಂದರೆ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಮೋದಿಯವ್ರಿಗೂ ಇದಕ್ಕೂ ಸಂಬಂಧ ಏನು ನರೇಂದ್ರ ಮೋದಿ ಅವ್ರಿಗೂ ಇದಕ್ಕೂ ಬಿ ಜೆ ಪಿ ಪಕ್ಷಕ್ಕೂ ಇದಕ್ಕೂ ಸಂಬಂಧ ಏನು ಇದನ್ನು ಅಲ್ಲಿಗೆ ತಾಳೆ ಹಾಕ್ತೀರಿ ದೇವೇಗುಡ್ರಿಗೂ ಇದಕ್ಕೂ ಸಂಬಂಧ ಏನು ಕುಮಾರಸ್ವಾಮಿಗೂ ಇದಕ್ಕೂ ಸಂಬಂಧ ಏನು ಯಾರು ನಾನು ಬದಲೇ ಹೇಳಿ ನನ್ನೇನೇ ಹೇಳಿದ್ದೇನೆ ತಪ್ಪು ಮಾಡಿದವರಿಗೆ ನೆಲದ ಕಾನೂನಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ತಪ್ಪು ಮಾಡಿದರೆ ಅದೆಲ್ಲ ಬರಬೇಕಲ್ಲ ಹೊರಗೆ ಎಸ್ ಐ ಟಿ ಇವತ್ತೇನು ಮಾಡ್ಕೊಂಡಿದ್ದಾರೆ ಎಸ್ ಐ ಟಿ ದೂರು ಕೊಟ್ಟಿರ್ತಕ್ಕಂಥದ್ದು ಯಾವುದೋ ಎರಡು ಸಾವಿರದ ಹನ್ನೆರಡರಿಂದ ಪ್ರಕರಣ ಅಂತ ಹೇಳಿ ಹನ್ನೆರಡು ಮೂರು ಏಳು ವರ್ಷ ಏನು ಮಾಡ್ತಾಯಿದ್ರು ಈಗ ಯಾತಿಗೆ ಈ ಸಬ್ಜೆಕ್ಟ್ ಬಂತು ಚುನಾವಣೆಗೆ ಹೋದಕ್ಕೆ ಮೂರು ದಿವಸ ಮುಂಚೆ ಪ್ರಕರಣಗಳೆಲ್ಲ ಭಾಳ ಹಳೇದಾ ಅಥವಾ ಏನಿದೆ ನನ್ನ ಗೊತ್ತಿಲ್ಲ ನಿನ್ನೆ ಕಂಪ್ಲೇಂಟ್ ಇರ್ತಕ್ಕಂಥದ್ದು ನೋಡಿದೆ ನಾನು ನೆನ್ನೆ ದೂರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ಎರಡು ಸಾವಿರದ ಹನ್ನೆರಡು ಅಂತ ಹೇಳಿ ನೋಡೋಣ ಅದಕ್ಕೆ ಹೇಳಿತ್ತು ಸತ್ಯಾಂಶ ಬರಲಿ ಬನ್ನಿ ಯಾರು ಯಾರು ಪ್ರಕರಣ ತಗೊಂಡಿದ್ದಾರೆ ಇದನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಬಳಕೆ ಮಾಡಕ್ಕೆ ಹೋಗಿದ್ದಾರೆ ಯಾರು ಇರೋದು ಎಲ್ಲ ಮುಂದೆ ಚರ್ಚೆ ಮಾಡೋಣ ಬನ್ನಿ ನಾವು ಇದರಲ್ಲಿ ದ ರಾಜ್ಯದ ಜನತೆಗೆ ರಾಜ್ಯದ ಜನತೆಗೆ ರಾಜ್ಯದ ನನ್ನ ತಾಯಂದ್ರಿಗೆ ರಾಜ್ಯದ ಎಲ್ಲ ಸಹೋದರಿ ಸಹೋದರಿಯರಿಗೆ ಇದರಲ್ಲಿ ನನ್ನ ಆಗಲಿ ನನ್ನ ತಂದೆಯವರ ಬಗ್ಗೆ ಆಗಲಿ ಯಾವುದೇ ರೀತಿಯಲ್ಲಿ ಯಾರು ಸಹ ಸಂಶಯ ಪಡಬೇಡಿ ಇದರಲ್ಲಿ ಏನಾದರೂ ಸತ್ಯಾಸಗಳಿದ್ದರೆ ಯಾರು ತಪ್ಪು ಮಾಡಿರ್ತಾರೆ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ದು ಈ ನಾಡಿನ ಮಹಿಳೆಯರ ಪರವಾಗಿ ನಾವೇ ತೊಣೆತಿಕೊಳ್ತೀವಿ